ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 27ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ರಾವಣನ ಅಪೇಕ್ಷೆಯಂತೆ ಮಹಡಿಯಲ್ಲಿ ನಿಂತು ಅಲ್ಲಿಂದಲೇ ಸೈನ್ಯವನ್ನು ಅಂದರೆ ಕಪಿಸೈನ್ಯವನ್ನು ತೋರಿಸುತ್ತಾ ಆತನ ಮಂತ್ರಿಯಾದ ಸಾರಣನು ತಾನೇ ಗೂಢಚಾರನಾಗಿ ಆ ಕಪಿಸೈನ್ಯದ ನಡುವೆ ಹೋಗಿ ಬಂದುದರಿಂದ ಅಲ್ಲಿರುವ ಕಪಿವೀರರನ್ನು ರಾವಣನಿಗೆ ಪರಿಚಯಿಸುತ್ತಿರುವನು. ರಾಮನಿಗಾಗಿ ಪರಾಕ್ರಮವನ್ನು ತೋರಿಸುವವರಾಗಿ ಪ್ರಾಣವನ್ನು ತೊರೆಯುವವರಾಗಿರುವ ನಾಯಕರ ವಿಚಾರವನ್ನು ಕೇಳುತ್ತಿರುವ ನಿನಗೆ ಇನ್ನೂ ಹೇಳುತ್ತೇನೆ. ಈತನು ಹರನೆಂಬ ನಾಯಕನು. ಭಯಂಕರ ಕರ್ಮವನ್ನು ಎಸಗುವ ಈತನ ಬಾಲದ ರೋಮಗಳು ಒತ್ತಾಗಿ ಬಹಳ ಉದ್ದವಾಗಿ ಕೆಂಪು, ಹಳದಿ, ಸಾಮಾನ್ಯ ಬಿಳುಪು, ಅಚ್ಚ ಬಿಳುಪು ಬಣ್ಣಗಳಿಂದ ವ್ಯಾಪಿಸಿ ಬಾಲವನ್ನು ಎತ್ತಿ ಹಿಡಿದಾಗ ಸೂರ್ಯನ ಕಿರಣಗಳಂತೆ ಕಂಗೊಳಿಸುತ್ತದೆ. ಭೂಮಿಯ ಮೇಲೂ ಎಳೆದುಕೊಂಡು ಹೋಗುತ್ತಾನೆ. ಈತನ ಹಿಂದೆ ನೂರುಗಟ್ಟಲೆ ಸಾವಿರಗಟ್ಟಲೆಯಾಗಿ ಈಗಲೇ ಲಂಕೆಯನ್ನು ಹತ್ತುವುದರಲ್ಲಿ ಕಾತರರಾದವರು ಮರಗಳನ್ನು ಹಿಡಿದುಕೊಂಡು ಬರುತ್ತಿದ್ದಾರೆ. ಎಲೈ ಶತ್ರುಪಟ್ಟಣಗಳನ್ನು ಜಯಿಸುವವನೇ, ಈತನು ಮಹಾಪರಾಕ್ರಮಿಗಳಾದ 1000 ಕೋಟಿ ವಾನರರಿಂದ ಕೂಡಿ ಯುದ್ಧದಲ್ಲಿ ನಿನ್ನನ್ನು ಜಯಿಸಲು ಕಾದಿರುವನು. ಕಪಿರಾಜನ ಸೇನಾನಾಯಕರಾಗಿಯೂ ಭೃತ್ಯರಾಗಿಯೂ ಎದ್ದುಕೊಂಡು ಕಪ್ಪಾದ ಮಹಾಮೇಘಗಳಂತೆ ನಿಂತಿರುವವರನ್ನು ಕಾಣುತ್ತಿರುವೆಯಲ್ಲವೇ? ರಾಜನೇ, ಕಪ್ಪನೆಯ ಕಾಡಿಗೆಯಂತೆ ಇರುವ ಯುದ್ಧದಲ್ಲಿ ಸತ್ಯ ಪರಾಕ್ರಮಿಗಳಾದ ಭೀಕರರಾದ ಈ ಕರಡಿಗಳು ಎಣಿಸಲಾರದ ಸಂಖ್ಯೆಯಲ್ಲಿ ಸಮುದ್ರದ ಆಚೆಯ ದಡದಂತೆ ಗುರುತಿಸಲಾಗದವರಾಗಿರುವರು. ಪರ್ವತಗಳಲ್ಲಿಯೂ ಹಳ್ಳ ಕೊಳ್ಳಗಳಲ್ಲಿಯೂ ನದಿ ತೀರಗಳಲ್ಲಿಯೂ ಕಾಣುವ ಇವರು ನಿನ್ನೆದುರಿಗೆ ಬರುತ್ತಿರುವರು. ರಾಜನೇ, ಇವರ ನಡುವೆ ಭಯಂಕರ ನೋಟದಿಂದಿರುವ ಧೂಮ್ರನೆಂಬ ಈ ನಾಯಕನು ಸಮಸ್ತ ಕರಡಿಗಳಿಗೂ ಅಧಿಪತಿಯಾಗಿ ಮೇಘಗಳಿಂದ ಸುತ್ತಲೂ ಪರಿವೃತನಾದ ಪರ್ಜನ್ಯ ದೇವತೆಯಂತೆ ಇರುವನು. ಈತನು ನರ್ಮದೆಯ ನೀರನ್ನು ಕುಡಿಯುತ್ತಾ ವೃಕ್ಷವಂತವೆಂಬ ಉತ್ತಮವಾದ ಗಿರಿಯಲ್ಲಿ ವಾಸವಾಗಿರುವನು. ಪರ್ವತದಂತಿರುವ ಈತನ ತಮ್ಮನನ್ನು ನೋಡು. ರೂಪದಲ್ಲಿ ಅಣ್ಣನಿಗೆ ಸಮಾನನಾಗಿ ಪರಾಕ್ರಮದಲ್ಲಿ ಆತನನ್ನು ಮೀರಿರುವ ಈತನೇ ಮಹಾಸೇನಾ ನಾಯಕರಿಗೆ ನಾಯಕನಾಗಿರುವಂತಹ ಜಾಂಬವಂತನೆಂಬುವವನು. ಈತನು ಶೂರ, ಒಡೆಯನನ್ನು ಅನುಸರಿಸಿ ಇರತಕ್ಕವನು, ಯುದ್ಧದಲ್ಲಿ ಕೋಪಿಷ್ಠನು. ಬುದ್ಧಿವಂತನಾದ ಈತನು ಇಂದ್ರನಿಗೆ ದೇವಾಸುರ ಯುದ್ಧದಲ್ಲಿ ಬಹಳವಾಗಿ ಸಹಾಯ ಮಾಡಿ ಅನೇಕ ವರಗಳನ್ನು ಪಡೆದಿರುವನು. ಈತನ ಸೈನ್ಯದಲ್ಲಿ ಇರುವವರು ಬಹುಮಂದಿ ಅಗ್ನಿಯಂತೆ ತೇಜಸ್ವಿಗಳು. ದೊಡ್ಡ ಆಕೃತಿಯುಳ್ಳ ಇವರು ಬೆಟ್ಟದ ಶಿಖರಗಳನ್ನೇರಿ ದೊಡ್ಡ ಮೇಘಗಳ ವಿಸ್ತಾರವುಳ್ಳ ಬಂಡೆಗಳನ್ನು ಕೆಡವುತ್ತಾರೆ. ಸಾವಿಗೆ ಹೆದರುವುದೇ ಇಲ್ಲ. ಇವರು ರಾಕ್ಷಸರಿಗೆ ಸದೃಶರು, ಪಿಶಾಚಿಗಳಂತೆ ಕೂದಲುಳ್ಳವರು.
ರಾಜನೇ, ಅದು ಉದ್ವೇಗದಿಂದ ಹಾರುವವನಂತೆ ನಿಂತಿರುವ ಯಾವ ಸೇನಾ ನಾಯಕರ ನಾಯಕನನ್ನು ವಾನರರೆಲ್ಲರೂ ನಿಂತು ನೋಡುತ್ತಿರುವರು. ಬಲ ಸಂಪನ್ನನಾದ ಆತನು ದಂಭನೆಂಬ ನಾಯಕನು. ಈ ವಾನರ ಶ್ರೇಷ್ಠನು ಬಲದಲ್ಲಿ ದೇವೇಂದ್ರನನ್ನು ಹೋಲುತ್ತಾನೆ. ಯಾವಾತನು ಹೆಜ್ಜೆಯಿಟ್ಟು ಹಾದು ಹೋಗುವಾಗ ಯೋಜನ ದೂರದಲ್ಲಿರುವ ಬೆಟ್ಟವನ್ನು ದಾಟುವನು. ಎದ್ದು ನಿಂತರೆ ಶರೀರವು ಯೋಜನದಷ್ಟು ಎತ್ತರವಿರುವುದು. ಯಾವಾತನ ರೂಪಕ್ಕಿಂತ ದೊಡ್ಡ ರೂಪವು ಚತುಷ್ಪಾದ ಜಂತುಗಳಿಗೆ ಇಲ್ಲವೋ. ವಾನರರಿಗೆಲ್ಲ ಹಿರಿಯನಾದ ಈತನು ಸನ್ನಾದನ ಎಂಬ ಹೆಸರಿನಿಂದ ಖ್ಯಾತನಾಗಿರುವನು. ಧೀಮಂತನಾದ ಈತನು ಪೂರ್ವದಲ್ಲಿ ಇಂದ್ರನೊಡನೆ ಯುದ್ಧ ಮಾಡಿದನು, ಸೋಲಲಿಲ್ಲ. ಅಂಥ ನಾಯಕರ ನಾಯಕನಿವನು. ಪರಾಕ್ರಮದಲ್ಲಿ ಈತನು ಇಂದ್ರನನ್ನು ಹೋಲುವನು. ಆಗ ದೇವಾಸುರ ಯುದ್ಧದಲ್ಲಿ ದೇವತೆಗಳಿಗೆ ಸಹಾಯಾರ್ಥವಾಗಿ ಅಗ್ನಿಗೆ ಗಂಧರ್ವ ಕನ್ಯೆಯಲ್ಲಿ ಜನಿಸಿದನು. ಬಹುಮಂದಿ ಕಿನ್ನರರಿಂದ ಸೇವಿಸಲ್ಪಟ್ಟು ನೇರಳೆಯ ಮರಗಳಿಂದ ಕೂಡಿರುವ ಯಾವ ಪರ್ವತದಲ್ಲಿ ರಾಜನಾದ ಕುಬೇರನು ಇರುವನು, ಪರ್ವತಶ್ರೇಷ್ಠವಾದ ಯಾವ ಪರ್ವತವು ನಿನ್ನ ಅಣ್ಣನಿಗೆ ಯಾವಾಗಲೂ ಸುಖ ವಿಹಾರವನ್ನು ಕೊಡುತ್ತಿದೆಯೋ ಅಲ್ಲಿಯೇ ಬಲಾಢ್ಯನಾದ ತೇಜೋವಂತನಾದ ಈ ವಾನರ ಶ್ರೇಷ್ಠನು ವಾಸಿಸುತ್ತಿರುವನು. ಕ್ರಥನನೆಂಬ ಈ ನಾಯಕನು ಎಂದಿಗೂ ಯುದ್ಧದಲ್ಲಿ ತನ್ನ ಪರಾಕ್ರಮವನ್ನು ಕೊಚ್ಚಿಕೊಳ್ಳುವುದಿಲ್ಲ. 1,000 ಕೋಟಿ ವಾನರರಿಂದ ಕೂಡಿ ನಿಂತಿರುವನು. ತನ್ನ ಸೇನೆಯಿಂದಲೇ ಲಂಕೆಯನ್ನು ಸದೆಬಡಿಯಬೇಕೆಂದು ಈತನು ಕಾದಿರುವನು. ಅದು ಇತ್ತ ಕಾಣುವ ಸೇನಾ ನಾಯಕನು ಪೂರ್ವದಲ್ಲಿ ಆನೆಗಳಿಗೂ ಕಪಿಗಳಿಗೂ ಇದ್ದ ವೈರವನ್ನು ನೆನಪಿನಲ್ಲಿಟ್ಟುಕೊಂಡು ಗಂಗಾ ತೀರದಲ್ಲಿ ಆನೆಗಳ ಸಲಗಗಳನ್ನು ಬೆದರಿಸುತ್ತಾ ತಿರುಗುತ್ತಿರುವನು. ಬೆಟ್ಟದಲ್ಲಿ ಗುಹೆಗಳಲ್ಲಿ ವಾಸ ಮಾಡುತ್ತಾ ಕಾಡಿನಲ್ಲಿರುವ ಆನೆಗಳ ಮೇಲೆ ಬೆಟ್ಟಗಳನ್ನು ಮರಗಳನ್ನು ಎಸೆಯುತ್ತಾ ಯುದ್ಧ ಮಾಡುವನು. ವಾನರ ಶ್ರೇಷ್ಠನಾದ ಈ ಸೇನಾ ನಾಯಕನು ಗಂಗಾ ನದಿಯ ಬಳಿ ಉಶಿರ ಬೀಜವೆಂಬ ಮಂದರ ಪರ್ವತಕ್ಕೆ ಸಮಾನವಾದ ಪರ್ವತದಲ್ಲಿ ಇದ್ದುಕೊಂಡು ದೇವಲೋಕದಲ್ಲಿ ಸಾಕ್ಷಾತ್ ಇಂದ್ರನಂತೆ ವಿಹರಿಸುತ್ತಿರುವನು. ವೀರ್ಯ ಪರಾಕ್ರಮಗಳಿಗೆ ಕೊಬ್ಬಿ ಗರ್ಜಿಸುವ ಬಲಶಾಲಿಗಳಾದ 1,000 ಲಕ್ಷ ವಾನರರಿಗೆ ಈತನು ನಾಯಕನು. ರಾಜನೇ, ಈತನೇ ಜಯಿಸಲು ಅಸಾಧ್ಯನಾದ ಪ್ರಮಾಥಿ ಎಂಬ ನಾಯಕನು. ಗಾಳಿಯಿಂದ ಕೊಡಹಲ್ಪಟ್ಟ ಮೇಘದಂತೆ ಏನನ್ನು ನೋಡುತ್ತಿರುವೆಯೋ? ಕೋಪದಿಂದ ಇರುವ ಬಲಶಾಲಿಗಳಾದ ವಾನರ ಸೈನ್ಯವನ್ನು ಎಲ್ಲ ಕಡೆಯೂ ಗಾಳಿಯಿಂದ ಕೊಡಹಲ್ಪಟ್ಟು ಬಹಳವಾಗಿ ಸುಳಿಗಳೆದ್ದು ಕೆಂಪನೆಯ ಧೂಳು ಅಧಿಕವಾಗಿ ಇರುವುದನ್ನು ಎಲ್ಲಿ ನೋಡುತ್ತಿರುವೆಯೋ? ಇವರು ಬಿಳಿಯ ಮುಖದ ಭಯಂಕರರು, ಮಹಾಬಲಶಾಲಿಗಳು ಆದ ಗೋಲಾಂಗೂಲಗಳು, ಅಂದರೆ ಶಿಂಗಳೀಕಗಳು. 100 ಲಕ್ಷ ಸಂಖ್ಯೆಯಲ್ಲಿ ಇರುವ ಇವರು ಸೇತು ಬಂಧನವನ್ನು ನೋಡಿ ಮಹಾವೇಗಶಾಲಿಯಾದ ಗವಾಕ್ಷನೆಂಬ ಗೋಲಾಂಗೂಲರ ನಾಯಕನನ್ನು ಸುತ್ತುವರೆದು ತಮ್ಮ ಪರಾಕ್ರಮದಿಂದ ಲಂಕೆಯನ್ನು ಜಯಿಸಲು ಬರುತ್ತಿರುವರು. ಯಾವ ಪರ್ವತವು ಸರ್ವಕಾಲದಲ್ಲಿಯೂ ಫಲಯುತವಾದ ಮರಗಳಿಂದ ಕೂಡಿ ದುಂಬಿಗಳಿಂದ ಸೇವಿತವಾಗಿದೆಯೋ, ಯಾವ ಪರ್ವತವನ್ನು ಸೂರ್ಯನು ಒಂದೇ ಸಮನಾದ ಕಾಂತಿಯಿಂದ ಸುತ್ತುವನು, ಮೃಗ ಪಕ್ಷಿಗಳು ಅದರ ಬಣ್ಣವನ್ನೇ ಹೊಂದಿ ಸದಾ ಕಾಂತಿಯಿಂದ ಹೊಳೆಯುತ್ತವೆಯೋ, ಯಾವುದರ ತಪ್ಪಲನ್ನು ಮಹಾತ್ಮರಾದ ಋಷಿಗಳು ತ್ಯಜಿಸುವುದೇ ಇಲ್ಲವೋ, ಯಾವ ಶ್ರೇಷ್ಠವಾದ ಪರ್ವತದಲ್ಲಿ ಕೇಳಿದವರಿಗೆ ಕೇಳಿದ ಫಲಗಳನ್ನು ಸದಾಕಾಲದಲ್ಲಿಯೂ ಕೊಡುವ ಮರಗಳಿರುವವೋ, ಉತ್ತಮವಾದ ಜೇನು ದೊರಕುವುದು, ಅಂಥ ರಮಣೀಯವಾದ ಕಾಂಚನ ಪರ್ವತದಲ್ಲಿ ವಾನರೋತ್ತಮನಾದ ಕೇಸರಿ ಎಂಬ ನಾಯಕನು ವಿಹರಿಸುವನು. ಕಾಂಚನ ಪರ್ವತಗಳು ಎನ್ನಿಸುವ ರಮಣೀಯವಾದ 60,000 ಗಿರಿಗಳಿರುವವು. ಎಲೈ ನಿರ್ದೋಷಿಯೇ, ನೀನು ರಾಕ್ಷಸರಲ್ಲಿರುವಂತೆ ಅವುಗಳ ನಡುವೆ ಅತ್ಯುತ್ತಮವಾದ ಬೆಟ್ಟವಿರುವುದು. ಆ ಉತ್ತಮ ಗಿರಿಯಲ್ಲಿಯೇ ಈ ಕಪಿಲ, ಬಿಳುಪು, ಕೆಂಪು, ಪಿಂಗಳ ವರ್ಣದವರಾದ ವಾನರರು ಚೂಪಾದ ಕೋರೆಹಲ್ಲುಗಳನ್ನು ಉಗುರುಗಳನ್ನು ಆಯುಧಗಳನ್ನಾಗಿ ಪಡೆದು ವಾಸಿಸುತ್ತಿರುವರು. ಅವರೆಲ್ಲರೂ ನಾಲ್ಕು ಕೋರೆಗಳುಳ್ಳ ಸಿಂಹಗಳಂತೆಯೂ ಹುಲಿಗಳಂತೆಯೂ ದುರ್ಜಯರು. ಎಲ್ಲರೂ ಅಗ್ನಿಗೆ ಸಮಾನರು, ಹೊಳೆಯುವ ಸರ್ಪದಂತಿರುವವರು, ಬಹಳ ಉದ್ದವಾದ ಬಾಲಗಳುಳ್ಳವರು, ಮದದಾನಗಳಿಗೆ ಸಮಾನರು, ಮಹಾಪರ್ವತಾಕಾರರು, ದೊಡ್ಡ ಮೇಘಗಳ ಧ್ವನಿಯುಳ್ಳವರು, ಹಳದಿ ಕೆಂಪು ಮಿಶ್ರಿತ ವರ್ಣದ ದುಂಡನೆಯ ಕಣ್ಣುಗಳುಳ್ಳವರು. ಅವರ ನಡಿಗೆಯು ಧ್ವನಿಯು ಭಯಂಕರ. ಅವರೆಲ್ಲರೂ ನಿನ್ನ ಲಂಕೆಯನ್ನು ಧ್ವಂಸ ಮಾಡುವಂತೆ ನೋಡುತ್ತಾ ನಿಂತಿರುವರು. ಇವರುಗಳ ನಡುವೆ ಪರಾಕ್ರಮಿಯಾದ ಇವರ ನಾಯಕನು ನಿಂತಿರುವನು. ಬುದ್ಧಿವಂತನಾದ ಈತನು ಜಯವನ್ನು ಕೋರುತ್ತಾ ನಿತ್ಯವೂ ಸೂರ್ಯನನ್ನು ಆರಾಧಿಸುತ್ತಾನೆ. ರಾಜನೇ, ಜಗತ್ಪ್ರಸಿದ್ಧವಾದ ಈತನ ಹೆಸರು ಶತಬಲಿ. ತನ್ನ ಸೇನೆಯಿಂದಲೇ ಲಂಕೆಯನ್ನು ಸದೆಬಡಿಯಬೇಕೆಂದು ಈತನು ಕಾದಿರುವನು. ಈ ವಾನರನು ಪರಾಕ್ರಮಿ, ಬಲಾಢ್ಯ, ಶೂರ, ತನ್ನ ಸಾಮರ್ಥ್ಯವನ್ನು ಕಾಪಾಡಿಕೊಂಡು ಬರುವವ. ರಾಮನಿಗೆ ಪ್ರಿಯವನ್ನು ಮಾಡುವುದಕ್ಕಾಗಿ ತನ್ನ ಪ್ರಾಣಗಳಿಗೂ ದಯ ತೋರಿಸುವವನಲ್ಲ. ಗಜ, ಗವಾಕ್ಷ, ಗವಯ, ನಳ, ನೀಲ ಈ ವಾನರರಲ್ಲಿ ಒಬ್ಬೊಬ್ಬನು 10 ಕೋಟಿ ಸೈನಿಕರಿಂದ ಪರಿವೃತನಾಗಿರುವನು. ಇವರಂತೆಯೇ ವಿಂಧ್ಯ ಪರ್ವತವಾಸಿಗಳಾದ ವಾನರ ಶ್ರೇಷ್ಠರು ಇನ್ನೂ ಇತರರು ಇರುವರು. ಲಘು ಪರಾಕ್ರಮಿಗಳಾದ ಅವರು ಬಹುಸಂಖ್ಯೆಯಲ್ಲಿ ಇರುವುದರಿಂದ ಅವರನ್ನು ಎಣಿಸಲಾಗುವುದಿಲ್ಲ. ಮಹಾರಾಜನೇ, ಅವರೆಲ್ಲರಲ್ಲೂ ಮಹಾಪ್ರಭಾವಶಾಲಿಗಳು, ಎಲ್ಲರೂ ದೊಡ್ಡ ಬೆಟ್ಟಗಳಂತಿರುವ ಶರೀರವುಳ್ಳವರು. ಕ್ಷಣ ಮಾತ್ರದಲ್ಲಿ ಭೂಮಿಯಲ್ಲಿರುವ ಬೆಟ್ಟಗಳನ್ನು ಧ್ವಂಸ ಮಾಡಿ ಪುಡಿ ಪುಡಿ ಮಾಡಲು ಎಲ್ಲರೂ ಸಮರ್ಥರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 27ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.